ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಪೆಂಗ ಅಂತ ಕನ್ನಡದಲ್ಲಿ ಒಂದು ಪದ ಇದೆ. ಅದು ಎಷ್ಟು ಜನರಿಗೆ ಗೊತ್ತು? ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆ ಅಂದರೆ ಅಂಥ ಚಿಕ್ಕ ಪೆಂಗ adityha thackrey Maharashtra ಚುನಾವಣೆಗೆ ಮುಂಚೆ ಒಂದು ಮಾತನ್ನು ಹೇಳಿದ್ದ. ಅದೇನಪ್ಪ ಅಂದರೆ, maharashtraದ ಜನ ಲೂಟಿಕೋರರನ್ನು ಮನೆಗೆ ಕಳಿಸ್ತಾರೆ, ಅಭಿವೃದ್ಧಿ ಪರ ಇರೋರನ್ನ ಗೆಲ್ಲಿಸ್ತಾರೆ ಅಂತ. ಪೆಂಗ ಅಂತ ಅಂದುಕೊಂಡ್ರು ಇವನು ಹೇಳಿದ ಮಾತು ಅಕ್ಷರಶಃ ಸತ್ಯ ಆಗಿದೆ. maharashtraದಲ್ಲಿ bjp ಮತ್ತೆ ಶಿಂದೆ ಮೈತ್ರಿಯನ್ನ ಜನ ಹೇಗೆ ಗೆಲ್ಲಿಸಿದ್ರು ಅಂದರೆ, ಚಿಕ್ಕ ಪೆಂಗ ಮತ್ತೆ ದೊಡ್ಡ ಪೆಂಗ ಅಂದರೆ ಇವರ ಅಪ್ಪ ಉದ್ದಟತನದ uddhav thackrey ಮನೆಗೆ ಹೋಗಿ ಮಲಗಿಕೊಳ್ಳೋ ಥರ ಮಾಡಿದ್ಬಿಟ್ರು. ಈಗ ಉದ್ಧವ್ ಠಾಕ್ರೆಗೆ ಇನ್ನೊಂದು ಭಯ ಶುರುವಾಗಿದೆ. ಅವರದ್ದೇ ಪಕ್ಷದ ನಾಯಕ ಸಂಜಯ್ ಗುಪ್ತಾ NDTVಯಲ್ಲಿ ಲೈವ್ನಲ್ಲಿ ಅದು ಕುಳಿತುಕೊಂಡು ನಮ್ಮ ಪಕ್ಷದಲ್ಲಿ ಮೈತ್ರಿ ವಿಚಾರಕ್ಕೆ ಬಹಳಷ್ಟು ಭಿನ್ನಾಭಿಪ್ರಾಯಗಳು ಇದ್ವು. ಇರೋ 90% ನಾಯಕರಿಗೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಳ್ಳೋದು ಇಷ್ಟನೇ ಇರಲಿಲ್ಲ. ನಾವು ಯಾವಾಗಲೂ BJPಯ ಜೊತೆಗೆ ಇದ್ದದ್ದು, ನಾವು BJPಯ ಜೊತೆಗೆ ಹೋಗೋಣ ಅಂದರೂ ಕೂಡ ಈ uddhav thackrey ಉದ್ದಟತನದಿಂದ ಯಾರ ಮಾತನ್ನು ಕೇಳಲಿಲ್ಲ ಅಂದರು. ಇವರ ಮಾತನ್ನು ಕೇಳ್ತಾ ಇದ್ರೆ ಆ ದಿನಗಳು ನೆನಪಾಗುತ್ತೆ ರೀ. ಅಯ್ಯೋ, ಆ ದಿನಗಳು ಅಂದರೆ ಕನ್ನಡ ಫಿಲಮ್ ಅಂದ್ಕೋಬೇಡಿ. ಅದೇ eknath shinde ಅವರು ಪಕ್ಷವನ್ನು ಒಡೆದು ಈ ಕಡೆ ಒಂದಷ್ಟು ಜನರನ್ನ ಕರೆದುಕೊಂಡು ಬೇರೆ ಟೀಮ್ ಮಾಡಿದ್ರಲ್ಲ ಆ ದಿನ. ಹಾಗೆ ಅವರು ಆ ದಿನ ಕರೆದುಕೊಂಡು ಬಂದಿದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ನಿಸ್ತಾ ಇದೆ. ಉದ್ಧವ್ ಠಾಕ್ರೆಗೆ ಈಗ ಇನ್ನೊಂದು ಭಯ ಅಂದರೆ ಅವರ shivasene ಯ ಜನರು ಕೂಡ ಬ್ಯಾಗ್ ಎತ್ಕೊಂಡು ನೇತಾಕೊಂಡು ಆ ಕಡೆ ಹೊರಟು ಬಿಟ್ರೆ ಅನ್ನೋದು. ಅದೊಂದು ಆಗಿಬಿಟ್ರೆ uddhav thackrey ಹಿಂದೂ ಹುಲಿಗೆ ಹುಟ್ಟಿರೋ ಹಿಂದೂ ವಿರೋಧಿ ಆಗಿರೋ ರಾಜಕಾರಣಿ ಬಾಯ್ ಬಾಯ್ ಬಡ್ಕೋಬೇಕು ಅಷ್ಟೇ ರಾಹುಲ್ನ ಹತ್ರ ಕೂತ್ಕೊಂಡು. ಆ ರಾಹುಲ ನಾಯಿ ಮರಿ ಆಟ ಆಡಿಸ್ತಾ ಇರ್ತಾನೆ, ಇವನು ಬಾಯ್ ಬಡ್ಕೋತಾ ಇರ್ತಾನೆ ಅಷ್ಟೇ. ಯಾಕಂದರೆ ಉದ್ಧವನ ಪಕ್ಷವೇ ಇರಲ್ಲ. ಎಂತಹ ಆಘಾತ ಅಲ್ವೇನ್ರಿ? shivasene ಅನ್ನೋದು ಇದೆಯಲ್ಲ, ಇದು ಹಿಂದೂ ಹೃದಯ ಸಾಮ್ರಾಟ, ಹಿಂದೂ ಹುಲಿ bala saheb tackrey ಅವರ ಕನಸಿನ ಕೂಸು, ಹಿಂದುತ್ವದ ಆಧಾರ, ಅಸ್ತಿತ್ವ, ಅಸ್ಮಿತೆಯ ಮೇಲೆ ಸೃಷ್ಟಿಯಾದ ಪಕ್ಷ. ಆದರೆ ಈ uddhav thackrey ಹಿಂದೂ ವಿರೋಧಿ ಕಾಂಗ್ರೆಸ್ ಜೊತೆಗೆ ಕೈ ಕೊಟ್ಟು ತಪ್ಕೊಳ್ತಾರೆ. ಸನಾತನ ಧರ್ಮವನ್ನು ನಾಶ ಮಾಡೋದೇ ನಮ್ಮ ಗುರಿ ಅನ್ನೋ DMK ನಾಯಕರನ್ನು ಅಪ್ಪಿಕೊಳ್ತಾರೆ. ಎಲ್ಲಿ ಉಳಿದಿದೆ ಪಕ್ಷದ ಸಿದ್ಧಾಂತ? ಜನರಿಗೆ ಯೋಚನೆ ಮಾಡೋ ಶಕ್ತಿ ಇಲ್ವಾ? maharashtraದ ಚುನಾವಣೆ ನಡೆಯೋದೇ bala saheb tackrey ಅವರ ಹೆಸರಿನ ಮೇಲೆ, ಜೊತೆಗೆ ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರಿನ ಮೇಲೆ. ಅವರ ಸಿದ್ಧಾಂತವನ್ನು ಬಿಟ್ಟರೆ ಜನ ಕ್ಷಮಿಸ್ತಾರಾ? ಇವರೇನೋ ರಾಜಕಾರಣಕ್ಕೆ ಇತಿಹಾಸ ಮರೆತು ಹೊರಟೋಗ್ತಾರೆ. ಆದರೆ maharashtraದ ಜನ ಯಾವತ್ತೂ ಇತಿಹಾಸ ಮರೆಯೋಲ್ಲ. ಯಾಕಂದರೆ ಇತಿಹಾಸ ಮರೆಯೋಕೆ ಅವರೇನೋ ಕರ್ನಾಟಕದ ಜನರ ಹೇಳಿ? ಅದಕ್ಕೆ ಅಲ್ಲಿನ ಜನ ಎಲ್ಲಿಡಬೇಕೋ, ಎಷ್ಟು ಒಳಕ್ಕೆ ಇಡಬೇಕೋ ಅಷ್ಟೇ ಒಳಕ್ಕೆ ಇಟ್ಟಿದ್ದಾರೆ. ಈಗ ಇರೋದು ಒಂದೇ ಪ್ರಶ್ನೆ, maharashtraದ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದು. ಮೂಲಗಳ ಪ್ರಕಾರ ಹೊಸ ಸರ್ಕಾರ ನವೆಂಬರ್ 26ಕ್ಕೆ ಬರುತ್ತೆ. ಒಂದು ಕಡೆ ಕಮಾಲ್ ಮಾಡಿದ eknath shinde, ಇನ್ನೊಂದು ಕಡೆ BJPಯ ಅಮೋಘ ಸಾಧನೆಯ ಹಿಂದಿರೋ devendra fadnavis. ಇಬ್ಬರು ಕೂಡ ಸಮರ್ಥರೆ.
ಆದರೆ ಇಬ್ಬರಲ್ಲಿ ಮುಖ್ಯಮಂತ್ರಿ ಯಾರು ಅನ್ನೋದೇ ಕುತೂಹಲ. ಒಂದು ಮೂಲಗಳ ಪ್ರಕಾರ eknath shinde ಯೇ ಮುಖ್ಯಮಂತ್ರಿ ಸ್ಥಾನವನ್ನು ಫಡ್ನವೀಸ್ ಅವರಿಗೆ ಬಿಟ್ಟು ಕೊಡ್ತಾರೆ. ಯಾಕಂದರೆ ಅವರು shivasene ಯನ್ನು ಬಿಟ್ಟು ಶಾಸಕರನ್ನು ಕರ್ಕೊಂಡು ಬಂದಾಗ ಫಡ್ನವೀಸ್ ಅವರು ನಾನು ಉಪಮುಖ್ಯಮಂತ್ರಿ ಆಗ್ತೀನಿ, ನೀವು ಮುಖ್ಯಮಂತ್ರಿ ಆಗಿ ಅಂತ ತ್ಯಾಗ ಮಾಡಿದ್ರು. ರಾಜಕೀಯದಲ್ಲಿ ಅದು ಮಹಾತ್ಯಾಗ. ಯಾವ ರಾಜಕಾರಣಿನೂ ಇಂಥದ್ದೊಂದು ತ್ಯಾಗ ಮಾಡೋದು ಅಸಾಧ್ಯ. ಈಗ ಕರ್ನಾಟಕದಲ್ಲೇ ಒಂದು ಪಕ್ಷದ ಕಥೆಯನ್ನೇ ನೋಡ್ತಿಲ್ವಾ? ಇನ್ನು 5 ತಿಂಗಳ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ NDA ಒಕ್ಕೂಟ ನೆಲಕಚ್ಚಿತ್ತು. ರಾಷ್ಟ್ರಮಟ್ಟದಲ್ಲಿ ಇದು ಚರ್ಚೆ ಕೂಡ ಆಯಿತು. ಇಂಡಿ ಒಕ್ಕೂಟಕ್ಕೆ ಮಹಾರಾಷ್ಟ್ರದ ಲೋಕಸಭಾ ಫಲಿತಾಂಶ ಬೂಸ್ಟರ್ ಡೋಸನ್ನು ನೀಡಿತ್ತು. ಬಿಜೆಪಿಗೆ ಹಿನ್ನಡೆ ಆದರೆ ಅವರಿಗೆ ಖುಷಿ ಅಲ್ವಾ? ಆಗ bjp ನಾಯಕರು ಮತ್ತು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ devendra fadnavis ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ಹೋದರು. ಆದರೆ ಆಗ ಒಂದು ಮಾತನ್ನು ಹೇಳಿದರು. ಅದೇನೆಂದರೆ, maharashtra ರಾಜಕಾರಣದಲ್ಲಿ 3 ತಿಂಗಳು ಅನ್ನೋದು ಬಹಳ ದೊಡ್ಡ ಸಮಯ ಅಂತ. ಇವಾಗ ಫುಲ್ ಖುಷಿಯಲ್ಲಿರ್ತಾರೆ. ಅಯ್ಯೋ, ಏನದು 3 ತಿಂಗಳು ಅತಿ ದೊಡ್ಡ ಸಮಯ ಅಂದರೆ, 3 ತಿಂಗಳಲ್ಲಿ ಗೇಮ್ ಚೇಂಜ್ ಮಾಡ್ತೀನಿ ಅನ್ನೋದು ಅವರ ಮಾತಿನ ಅರ್ಥ ಆಗಿತ್ತು. ನಿಜ, ಆಗ ಇದ್ದಂತಹ ಟ್ರೆಂಡ್ ಚೇಂಜ್ ಮಾಡಬೇಕಿತ್ತು, ಚೇಂಜ್ ಮಾಡಿದ್ರು. ಈಗ ನೋಡ್ರಿ, bjp ನೇತೃತ್ವದ ಮಹಾಯುತಿ ಒಕ್ಕೂಟ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿ ಕುಣಿತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಮುಸ್ಲಿಂ ಪ್ರಾಬಲ್ಯ ಜಾಸ್ತಿ ಇರುವ ಧುಲೆಯಲ್ಲಿ ಬರೋ ವಿಧಾನಸಭಾ ಕ್ಷೇತ್ರ ಮಾಲೆಗಾಂವ್ ಸೆಂಟ್ರಲ್, ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧ ಹಿಂದೂ ಮತಗಳನ್ನು devendra fadnavis ಒಂದು ಮಾಡಿದ್ರು. ಇನ್ನು yogi adityanath ಅವರ ಡೈಲಾಗ್ ನೆನಪಿದೆಯಲ್ಲ, ಬಟೆಂಗೆ ತೋ ಕಟೆಂಗೆ, ಆ ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಪ್ರಭಾವ ಬೀರಿದೆ. ಅದರ ಎಫೆಕ್ಟ್ ಕಾಂಗ್ರೆಸ್ಗೆ ಮಾತ್ರ ಅಲ್ಲ, ಉದ್ಧವ್ ಫ್ಯಾಮಿಲಿಗೂ ಜಾಡಿಸಿ ಒದ್ದಿದೆ. ಮುಸ್ಲಿಂ ಪರ ನಿಲ್ಲೋಕೆ ಹೋಗಿ ಈಗ ಸೊಂಟದಲ್ಲಿ ಶಕ್ತಿನೇ ಇಲ್ದಂತಾಗಿದೆ. ಹೋಗ್ಲಿ, ಭಾರತೀಯ ಮನಸ್ಥಿತಿ ಇರೋ ಮುಸ್ಲಿಮರ ಪರ ನಿಲ್ಲೋಕೆ ಹೋಗಿದ್ರಾ ಅಂದರೆ ಅದೂ ಇಲ್ಲ. ಯಾರೋ ಜಿಹಾದಿ ಮನಸ್ಥಿತಿ ಇರೋರ ಪರ ನಿಲ್ಲೋಕೆ ಹೋಗಿದ್ರು. ಮಹಾರಾಷ್ಟ್ರದ ಈ ದಿಗ್ವಿಜಯ ಏನಿದೆ ಬಿಜೆಪಿಯ ಹುಮ್ಮಸ್ಸನ್ನು ಡಬಲ್ ಮಾಡಿದೆ, ಶಕ್ತಿಯನ್ನು ಕೂಡ ಹೆಚ್ಚಿಸಿದೆ. ಹಿಂದೂಗಳ ಮತವೇ ಸೋಲು ಗೆಲುವನ್ನು ನಿರ್ಧಾರ ಮಾಡೋದು ಅಂತ ಮತ್ತೊಮ್ಮೆ ಸತ್ಯವನ್ನು ಹೊರಗೆ ಹಾಕಿದೆ. ಅದೇ ತಾನೇ ಸತ್ಯ. ಇದನ್ನು ನೋಡಿ ಬಾಂಧವರು ಅಂತ ಹೇಳಿಕೊಂಡು ಓಲೈಕೆ ಮಾಡೋದು ಕಮ್ಮಿ ಆದರೆ ಸರಿ. ನನಗೆ ಅಯ್ಯೋ ಅನಿಸೋದು ಉದ್ಧವನ ಕುಟುಂಬವನ್ನು ನೋಡಿ. ಅಪ್ಪನ ಹೆಸರೊಂದೇ ಸಾಕಿತ್ತು. ಅವರು ಹಾಕಿದ್ದ ಅಡಿಪಾಯ ಗಟ್ಟಿಯಾಗಿ ಬಾಳಾ ಠಾಕ್ರೆ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಆದ ದಿನ ನನ್ನ ಅಂಗಡಿಯನ್ನು ಮುಚ್ತೀನಿ ಎಂದಿದ್ರು. ಕಾಂಗ್ರೆಸ್ ಜೊತೆ ಹೋಗೋರನ್ನ ಆ ಕಡೆ ಗಂಡಸು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ ಅನ್ನೋ ಅರ್ಥದ ಒಂದು ಶಬ್ದವನ್ನು ಬಳಸಿದ್ರು ಅವರು. ಆದರೆ ಅವರ ಮಗ ಈಗ ಹಾಗೆ ಆಗ್ಬಿಟ್ರಲ್ಲ ಅಂತ ಸ್ವಲ್ಪ ನನಗೆ ಯೋಚನೆ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಮಗ ಆದವನು ಅಪ್ಪನಿಗೆ ಮೋಸ ಮಾಡಿದ. ಬಾಳಾ ಠಾಕ್ರೆ ಬದುಕಿದ್ದಾಗ ಉದ್ಧವ್ ಠಾಕ್ರೆ ಏನಾದರೂ ಕಾಂಗ್ರೆಸ್ ಜೊತೆಗೆ ಹೋಗಿದ್ರೆ ಕತೆ ಮುಗಿದೇ ಹೋಗ್ತಾ ಇತ್ತು. ಈಗ 90% ಉದ್ಧವ್ ಠಾಕ್ರೆ ಬಣದವರು ಶಿಂದೆ ಬಣಕ್ಕೋ ಇಲ್ಲ ಬಿಜೆಪಿಗೋ ಹೋಗೋಕೆ ರೆಡಿಯಾಗಿದ್ದಾರೆ. ಅಲ್ಲಿಗೆ ಮುಗೀತು ಅನಿಸುತ್ತೆ. ಮಹಾರಾಷ್ಟ್ರದಲ್ಲಿ ಹಿಂದೂಗಳು ಒಂದಾಗಿರೋದಕ್ಕೆ ಇಂಥ ಫಲಿತಾಂಶ ಬಂದಿರೋದು. ಇದೇ ರೀತಿ ಮುಂದುವರಿಬೇಕು ಅನ್ನೋದು ಎಲ್ಲರ ಆಸೆ ಕೂಡ. ಏಕ್ ಹೇತು ಸೇಫೆ ಅನ್ನೋದು ತೀರಾ ಮುಖ್ಯ.
ಇಲ್ಲ ಅಂದರೆ ಇಲ್ಲ ಅನ್ನೋ ಥರನೇ ಮಾಡಿಬಿಡ್ತಾರೆ. ಭಾರತೀಯರು ಒಟ್ಟಾಗಿ ಇಲ್ಲ ಅಂದರೆ ಸೇಫ್ಟಿ ಇಲ್ಲ. ಹಾಗೆಯೇ ಹಿಂದೂಗಳು ಒಂದಾಗಿಲ್ಲ ಅಂದರೆ ಕೆಲವೊಮ್ಮೆ ಉಳಿಗಾಲವೇ ಇರಲ್ಲ. ಮಹಾರಾಷ್ಟ್ರದ ಮಹಾಸೋಲಿನಿಂದ ಕಾಂಗ್ರೆಸ್ನ ಮಹಾನಾಯಕ ಅಂದರೆ ರಾಹುಲ್ಲ ಕುಗ್ಗಿದ ಹಾಗೇನು ಕಾಣಿಸ್ತಾ ಇಲ್ಲ. ಯಾಕಂದರೆ ಇದೇನವರಿಗೆ ಮೊದಲ ಸೋಲಲ್ಲ, ಹಾಗಂತ ಕೊನೆಯದ್ದೂ ಅಲ್ಲ ಅನ್ನೋದು ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಒಂದು ಲೆಕ್ಕದಲ್ಲಿ bjp ಹಾಗೂ ಶಿಂದೆಯ shivasene ಗೆದ್ದಿರೋದ್ರಲ್ಲಿ ಉದ್ಧವ್ ಠಾಕ್ರೆಯಷ್ಟೇ ರಾಹುಲ್ ಗಾಂಧಿಯ ಪಾತ್ರ ಕೂಡ ಇದೆ. ಈಗಾಗಲೇ ರಾಹುಲ ರಿಲ್ಯಾಕ್ಸ್ ಮಾಡೋಕ್ಕೆ ಫಾರಿನ್ ಟ್ರಿಪ್ ಹೋಗಿ ಆಗಿದೆ. ಹೋಗಲಿ ಬಿಡಿ, ಬೇರೆ ಪಕ್ಷಗಳ ಪರವಾಗಿ ಬೇರೆ ಪಕ್ಷಗಳನ್ನು ಗೆಲ್ಲಿಸೋಕೆ ಕೆಲಸ ಮಾಡೋಕ್ಕೆ ತಾಕತ್ತು ತಗೊಂಡು ಬರಲಿ. ಇನ್ನಷ್ಟು ದೇಶ ಉದ್ಧಾರ ಮಾಡೋ ಪಕ್ಷಗಳಿಗೆ ಗೆಲುವು ಸುಲಭ ಆಗೋ ಹಾಗೆ ಮಾಡಲಿ. ಇದು ಗೆಳೆಯರೆ ಉದ್ಧವ್ ಠಾಕ್ರೆ ಮತ್ತು ರಾಹುಲ್ ಗಾಂಧಿಯ ಪಾತ್ರ. bjp ಮತ್ತು ಶಿಂದೆಯ shivasene ಮಹಾರಾಷ್ಟ್ರದಲ್ಲಿ ಗೆಲ್ಲೋಕೆ ಇವರು ನೀಡಿದ ಕಾಣಿಕೆಯನ್ನು ಯಾರೂ ಮರಿಬೇಡಿ. ನಿಮಗೆ ಈ ಒಂದು ವಿಡಿಯೋದ ಬಗ್ಗೆ ಏನನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.